ಡಾಕ್ಟ್ರು ಇಂಜಿನಿಯರ್ ಯಾರು ಏನಾಗಬೇಕು ಅಂತ ಆಸೆ ಇರಲಿಲ್ಲ ನಮಗೆ.
ಹಾಂ
ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನೀವೇ ಹೇಳ್ದಂಗೆ ನಮಗೆ ಶಿಕ್ಷಕರೇ ಆಸ್ತಿ, ಶಿಕ್ಷಕರ ಸಾ ರಿಲೇಷನ್ನೇ ನನಗೆ ರಿಲೇಷನ್.
ಹಾಂ ಹಾಂ
ಆ ರೀತಿಯಾಗಿ ಸಂಬಂಧ ಬೆಳೆಸ್ಕೊಂಡು ಅವ್ರ ಮಕ್ಕಳು ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು, ಅವ್ರು ಗೊತ್ತಿಲ್ಲದೇ ಇದ್ದರು ಅವ್ರು ಪರಿಚಯ ಮಾಡ್ಕೊಂಡು ಎಲ್ಲರ ಯೋಗಕ್ಷೇಮ ವಿಚಾರಿಸ್ಕೊಂಡು ಮಕ್ಕಳ ಬಗ್ಗೆ ಭಾರಿ ಮಿಗುವಾಗಿ ಇಟ್ಕೊಂಡಿದ್ದೆ.
ಹೌದು ಸರ್.
ಆಮೇಲೆ ನನ್ನ ಅವಧಿಯಲ್ಲಿ ಯಾವುದೇ ವೇಸ್ಟ್ ಮಾಡಿಲ್ಲ, ಟೈಮ್ ವೇಸ್ಟ್ ಮಾಡ್ದಂಗೆ ನಾನು ದೈಹಿಕ ಶಿಕ್ಷಕನಾದರೂ ಕೂಡ ಗಣಿತ ಯಾವುದೇ ಸಬ್ಜೆಕ್ಟಿಗೆ ಹೋದರೂ ಎಲ್ಲದರಲ್ಲೂ ಕೂಡ ಮಕ್ಕಳಿಗೆ ಅನ್ಯಾಯ ಆಗದಂತೆ ಕೆಲಸ ಮಾಡಿದ್ದೀನಿ.
ಮಾಡಿದ್ದೀರಿ ಸರ್.
ಮಾಡಿ.
ಸಾರ್ವಜನಿಕ ಸೇವೆಯಲ್ಲೂ ಕೂಡ ಅಷ್ಟೇ ಮಾಡಿದ್ದೀನಿ.
ಹ್ಞೂ
ಬೆಳವಾಡಿ ಹದಿನಾಲ್ಕು ವರ್ಷ ಇದ್ದರೂ ಕೂಡ ಯಾವುದೇ ಯಾವುದೇ ಗಣತಿಗಳು ಯಾವುದೇ ಲೆಕ್ಕಾಚಾರ ಗ್ರಾಮಕ್ಕೆ ಬಂದರೆ ಇಲಾಖಾ ವತಿಯಿಂದ ಮತ್ತು ಇದರಿಂದ ನಾನೇ ಮುಖ್ಯವಾಗಿ ಹದಿನಾಲ್ಕು ವರ್ಷ ಮಾಡಿದ್ದೀನಿ.
ಸ್ಟೂಡೆಂಟ್ಸು ಬ ಸ್ಟೂಡೆಂಟ್ಸೇ ಬಳಗ ಅಂದ್ಕೊಂಡು. ಹ್ಞೂ ಮಾಡಿ ಸರ್.
ನನಗೆ ಎಲ್ಲ ಮಕ್ಕಳೇ ನಂಗೆ ಆಸ್ತಿ, ಮಕ್ಕಳೇ ಇದು ಅಂತೇಳಿ ಅವ್ರಿಗೆ ಯಾರಿಗೂ ಅನ್ಯಾಯ ಮಾಡಿಲ್ಲ. ಬಡವ್ರ ಮಕ್ಕಳು ಶ್ರೀಮಂತರ ಮಕ್ಕಳು ಅಂತ ಭಿನ್ನ ಭೇದ ತೋರಿಸೇ ಇಲ್ಲ.
ಹೌದು ಸರ್.
ಮಕ್ಕಳು ಯಾರು ಯಾರನ್ನೇ ಕೇಳಿ ಹ್ಞೂ ಇಂಥ ನಮ್ಮ ದ್ವೇಷ ಇದೆ, ಇನ್ನು ನಮ್ಮನ್ನು ನೋಡ್ತಾರಲ್ಲ ಹಿಂಗೆ ಮಾಡ್ತಿದ್ದಾರೆ ಅಂತ ಯಾರು
ಹೌದು ಸರ್. ನೋಡಿಲ್ಲ ಸರ್. ತುಂಬ ಮನಸ್ಸಿಂದ ಮಾತಾಡಿಸ್ತೀರಾ ಸರ್, ಸಿಕ್ಕಿದಾಗೆಲ್ಲ ಖುಷಿಯಾಗುತ್ತೆ.
ಹಾಂ ಓಪನ್ ಆಗಿ ಹೇಳ್ತೀನಲ್ಲ ಎಲ್ಲರಿಗೂ, ನೀವು
ಒಳ್ಳೆಯದು.
ಹುಡುಗ್ರು ಯಾರೋ ಬಂದು ನೋಡ್ಕೊಂಡು ಹೋದ್ರು, ಬೆಳವಾಡಿ ಹುಡುಗರು.
ಅಂತಲ್ಲ. ಹಾಂ ಶಿವಣ್ಣ
ನಾನು ಯಾರೋ ಬ ಹುಡುಗರೇನ
ಶಿವಣ್ಣ ದೊಡ್ಡ ಮಗ.
ಶಿವಣ್ಣ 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 ಇವನ್ ಮಗನ, ನಿರೋಣ ಮೇಷ್ಟ್ರ ಮಗ.
ಬರ್ತಾರೆ, ಬಂದು ನೋಡ್ಕೊಂಡು ಹೋದ್ರು.
ಹಾಂ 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 ಹಾಂ
ಶಿವಣ್ಣ, ಶಿವಣ್ಣ.
ಹ್ಞೂ ವಾದಿ
ಹ್ಞೂ ಹ್ಞೂ ಹ್ಞೂ
ಶಿವಣ್ಣ ಮೂರು ನಾಲ್ಕು ಜನ
ನಾಟಕದ ಮಾಸ್ಟರ್.
ಹ್ಞೂ
ಬಂದು ನೋಡ್ಕೊಂಡು ಹೋದ್ರು.
ಈಗ ಹುಷಾರಿಲ್ಲ ಬಂದವ.
ಹುಷಾರಿಲ್ವಂತಲ್ಲ ಸರ್ ಹೋದ ವರ್ಷ.
ಹ್ಞೂ ಕುಟುಂಬದ ನಿಮಗೆ ಆಲ್ಮೋಸ್ಟ್ ಕೆಲ್ಸಕ್ಕೆ ಹೋದಾಗ ಬೆಂಬಲವಾಗಿ ಕುಟುಂಬದ ಸಪೋರ್ಟ್ ತುಂಬ ಇರುತ್ತೆ ಸರ್.
ಹಿಂಗಾಗ್ಬಿಟ್ಟು ನನಗೆ ಎಲ್ಲೂ ತಿರುಗೋದು ಕಡಿಮೆ. ಹಾಂ
ಆವಾಗ ಮೇಡ ಅಮ್ಮರು ಚೆನ್ನಾಗಿ ಎಲ್ಲ ನಿಭಾಯಿಸಿರ್ತಾರೆ ಜವಾಬ್ದಾರಿಗಳೆಲ್ಲ, ಮಕ್ಕಳ ಜವಾಬ್ದಾರಿ.
ಹಾಂ ಎಲ್ಲ ನೀವು ನೀವು ಎಲ್ಲ ನಮ್ಮನೇಲಿ ಎಲ್ಲ ಹೇಳಿ, ನಮ್ಮ ಅಪ್ಪ ಎಲ್ಲರಿಗಿಂತ ನನ್ನ ಮೇಲೆ ಪಂಚಪ್ರಾಣ.
ಹ್ಞೂ
ನಮ್ಮ ಅಪ್ಪ ಜಮೀನು ಎಲ್ಲರಿಗಿಂತ ನನ್ನ ಮೇಲೆ ಆಸೆ.
ಹ್ಞೂ
ಅವರೊಂದು ಆಸೆ ಈಡೇರುತ್ತೆ ತಾಯಿ, ನನ್ನ ನಾನು ಅದನ್ನು ಈಡೇರಿಸಿದೆ.
ಹ್ಞೂ
ಸರ್ಕಾರಿ ಕೆಲಸ ಕಳಿಸ್ಬೇಕು ನಮ್ಮ ಮಗನ ಅಂತ ಅವರ ಬಹುದಿನದ ಬೇಡಿಕೆ ಇತ್ತು.
ಹಾಂ ಹ್ಞೂ ಹ್ಞೂ
ಅದನ್ನು ಸೇರಿ ಒಂದು ನಿವೃತ್ತಿ ಮಾಡಿ ಇದು ವೃತ್ತಿಯನ್ನು ಹೆಸರು ತಗೊಂಡು ಕೆಟ್ಟ ಹೆಸರಿಲ್ದೇ ಬಂದಿದ್ದೀನಿ.
ಹ್ಞೂ ಹೌದು.
ಅಪ್ಪನ ಹೆಸರು ಉಳಿಸಿದ್ದೀನಿ.
ಹೌದು ಸರ್. ನೀವು ಕು ಕರ್ತವ್ಯಕ್ಕೆ ಬಂದಾಗ ಅಮ್ಮರೆಲ್ಲ ನಿಭಾಯಿಸಿರ್ತಾರೆ, ಅವ್ರ ಜವಾಬ್ದಾರಿ.
ಹ್ಞೂ
ತುಂಬ ಚೆನ್ನಾಗಿ ಓದಿಸಿದ್ದೀರ ಸರ್ ಮಕ್ಕಳೆಲ್ಲ, ಒಳ್ಳೆಯದು ಸರ್.
ಹ್ಞೂ.